ಕೇಂದ್ರ ಸರ್ಕಾರ ಜಾರಿಗೊಳಿಸಲು ಮುಂದಾದ ವಿದ್ಯುತ್ ಸುಧಾರಣೆ ಕಾಯ್ದೆ-2026ರನ್ನು ಕೈಬಿಡುವಂತೆ ಆಗ್ರಹಿಸಿ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮದ ನೌಕರರ ಸಂಘದ ಕುಮಟಾ ಘಟಕವು ಹೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆ ನಡೆಸಿತು.
ವಿದ್ಯುತ್ ಸರಬರಾಜು ಕಂಪನಿಗಳನ್ನು ಖಾಸಗೀಕರಣಗೊಳಿಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರವು ವಿದ್ಯುತ್ ಸುಧಾರಣೆ ಕಾಯ್ದೆ-2026ನ್ನು ಮುಂದಿನ ಅಧಿವೇಶನದಲ್ಲಿ ಜಾರಿಗೊಳಿಸಲು ಹೊರಟಿದೆ. ಈ ಕಾಯ್ದೆಯನ್ನು ಕೈಬಿಡುವಂತೆ ಆಗ್ರಹಿಸಿ ದೇಶಾದ್ಯಂತ ಒಂದು ದಿನದ ಮುಷ್ಕರ ನಡೆದಿದೆ. ಅದರಂತೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘ, ಅಖಿಲ ಭಾರತ ವಿದ್ಯುತ್ ಎಂಜಿನಿಯರ್ ಮತ್ತು ನೌಕರರ ಒಕ್ಕೂಟ ಹಾಗೂ ನೌಕರರ ಸಂಘದ ನೌಕರರು ಕಪ್ಪು ಪಟ್ಟಿ ಧರಿಸಿ ಕುಮಟಾ ಹೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಘೋಷಣೆಗಳನ್ನು ಕೂಗಿದರು.
ಏನೇ ಬರಲಿ, ಏನೇ ಬರಲಿ, ನೌಕರರ ಒಗ್ಗಟ್ಟು, ನೌಕರರ
ನೌಕರರ ಒಗ್ಗಟ್ಟು, ನೌಕರರ ಒಗ್ಗಟ್ಟು, ಏನೇ ಬರಲಿ, ಏನೇ ಬರಲಿ.
ಈ ಸಂದರ್ಭದಲ್ಲಿ ಮಾತನಾಡಿದ ವಿದ್ಯುತ್ ಪ್ರಸರಣ ನಿಗಮ ನೌಕರರ ಸಂಘದ ಅಧ್ಯಕ್ಷ ಬೀರಾಗೌಡ ಅವರು, ವಿದ್ಯುತ್ ಬಿಲ್ 2003 ಜಾರಿಗೊಂಡು 23 ವರ್ಷವಾಗಿದೆ. ಈ 23 ವರ್ಷಗಳಲ್ಲಿ ಖಾಸಗಿ ಬಂಡವಾಳಶಾಹಿಗಳಿಗೆ ಅನುಕೂಲವಾಗುವಂತೆ ಅನೇಕ ಬಾರಿ ತಿದ್ದುಪಡಿ ತಂದು ಶೇಕಡಾ 60ರಷ್ಟು ವಿದ್ಯುತ್ ಉತ್ಪಾದನೆ ಖಾಸಗಿ ಜನರ ಬಳಿ ಇದೆ. ವಿದ್ಯುತ್ ವಿತರಣೆ ಸರಬರಾಜು ಮಾಡಲು ಖಾಸಗಿ ವಿದ್ಯುತ್ ಕಂಪನಿಗಳಿಗೆ ಇರುವ ವಿದ್ಯುತ್ ಕಾಯ್ದೆಗಳು ಅನುಕೂಲಕರವಾಗಿಲ್ಲ. ಹಾಗಾಗಿ ಕಳೆದ 2014ರಿಂದ ವಿದ್ಯುತ್ ಮಸೂದೆ ತಿದ್ದುಪಡಿಗೆ ನಿರಂತರ ಪ್ರಯತ್ನ ನಡೆಯುತ್ತಿದೆ. ಆದರೆ ಅಖಿಲ ಭಾರತ ವಿದ್ಯುತ್ ಸಂಘಗಳು, ವಿರೋಧ ಪಕ್ಷದ ನಾಯಕರು, ಕಿಸಾನ್ ಮೋರ್ಚಾ ನಾಯಕರು ಬಿಲ್ ಪಾಸ್ ಮಾಡಲು ಬಿಟ್ಟಿಲ್ಲ. 2003ರ ವಿದ್ಯುತ್ ಕಾಯ್ದೆಯ ಎಲ್ಲಾ ಸೆಕ್ಷನ್ಗಳು ಖಾಸಗಿ ಉತ್ಪಾದಕರಿಗೆ ಲಾಭವಾಗುವಂತೆ ಬದಲಾವಣೆ ಮಾಡಲಾಗಿದೆ. ಪ್ರೀಪೇಡ್ ಸ್ಮಾರ್ಟ್ ಮೀಟರ್ ಬಹುದೊಡ್ಡ ಅನುಕೂಲವಾಗಿದೆ. ನಾವು ನೂರಾರು ವರ್ಷಗಳಿಂದ ಇಟ್ಟಿರುವ ಟವರ್ಗಳು, ಲೈನ್ಸ್ಗಳನ್ನು ಬಳಸಿಕೊಂಡು ಖಾಸಗಿ ಉತ್ಪಾದಕರು ನೇರವಾಗಿ ಗ್ರಾಹಕರಿಗೆ ವಿದ್ಯುತ್ ನೀಡಬಹುದು. ರೈತರು ಮೊದಲು ಬಿಲ್ ಕಟ್ಟಿ ಆಮೇಲೆ ಸರ್ಕಾರದಿಂದ ಸಬ್ಸಿಡಿ ಪಡೆಯಬೇಕಾಗುತ್ತದೆ. ದರ ಏರಿಕೆ ಸಾಮಾನ್ಯವಾಗಬಹುದು. ನೌಕರರಿಗೆ ಉದ್ಯೋಗ ಭದ್ರತೆ ಇರುವುದಿಲ್ಲ. ವಿದ್ಯುತ್ ಖಾಸಗಿಯವರ ಪಾಲಾಗುತ್ತದೆ. ಸರ್ಕಾರದ ನಿಯಂತ್ರಣ ತಪ್ಪಿ ಹೋದರೆ ಬಡವರಿಗೆ, ಜನಸಾಮಾನ್ಯರಿಗೆ ತೊಂದರೆಯಾಗಲಿದೆ. ಹಾಗಾಗಿ ಕೇಂದ್ರ ಸರ್ಕಾರ ಜಾರಿಗೊಳಿಸಲು ಮುಂದಾದ ವಿದ್ಯುತ್ ಸುಧಾರಣಾ ಕಾಯ್ದೆ-2026ನ್ನು ಕೈಬಿಡುವಂತೆ ಆಗ್ರಹಿಸಿದರು.
ನೌಕರರ ಬಾಂಧವರೇ ಹಾಗೂ ಈ ಊರಿನ ಎಲ್ಲ ಗ್ರಾಹಕರೇ, ಆತ್ಮೀಯವಾಗಿ ಇವತ್ತು ನಾನು ತಮಗೆಲ್ಲರಿಗೂ ಸ್ವಾಗತಿಸುತ್ತಾ, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ನೌಕರರ ಸಂಘ 659 ಪ್ರಾಥಮಿಕ ಸಮಿತಿ ಹೆಸ್ಕಾಂ ಕುಮಟಾದ ಪರವಾಗಿ ಈ ಕುಮಟಾ ಉಪವಿಭಾಗದಲ್ಲಿ ನಾವು ಇಂದು ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಅರ್ಧ ಅರ್ಧ ತಾಸಿನ ಸಾಂಕೇತಿಕ ಮುಷ್ಕರವನ್ನ ನಾವು ಹಮ್ಮಿಕೊಂಡು ತಮ್ಮ ತಮ್ಮ ಕೆಲಸ, ಮುಂದಿನ ಸಮಯದಲ್ಲಿ ತಮ್ಮ ತಮ್ಮ ಕೆಲಸ ಕಾರ್ಯಗಳಿಗೆ ತಾವು ಹೋಗುತ್ತಿದ್ದೇವೆ. ಮತ್ತು ನಮ್ಮ ಆದ್ಮೇಲೆ ಕೇಂದ್ರ ಸರ್ಕಾರವು ಮುಂಬರುವ ದಿನಗಳಲ್ಲಿ ಅಧಿವೇಶನದಲ್ಲಿ ವಿದ್ಯುತ್ ಸುಧಾರಣೆ ಕಾಯ್ದೆ-2026ನ್ನು ಜಾರಿಗೆ ತಂದು ವಿದ್ಯುತ್ ಸರಬರಾಜು ಕಂಪನಿಗಳನ್ನು ಖಾಸಗಿಗೊಳಿಸುವ ಉದ್ದೇಶದಿಂದ ಹೊಂದಿರುವುದರಿಂದ ಇದನ್ನು ನಾವು ರಾಷ್ಟ್ರಾದ್ಯಂತ ಒಂದು ದಿನದ ಅರ್ಧ ತಾಸಿನ ಮುಷ್ಕರವನ್ನು ಇವತ್ತು ಕೈಗೊಳ್ಳುತ್ತಿದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲಿ ನಮ್ಮ ರೈತರಿಗೆ ಮತ್ತು ಊರ ನಾಗರಿಕರು ಕೂಡ ಈ ಖಾಸಗೀಕರಣದಿಂದ ತೊಂದರೆ ಆಗಬಹುದು ಮತ್ತು ನಮ್ಮ ಇಲಾಖೆಯನ್ನ ಏಜೆನ್ಸಿ ಮುಖಾಂತರ ಕೊಟ್ಟು ನಮ್ಮ ಇಲಾಖೆಯ ನೌಕರರ ಒಗ್ಗಟ್ಟನ್ನ ಹಾಳು ಮಾಡ್ತಿದೆ. ಮತ್ತು ಅದೇ ರೀತಿಯಾಗಿ ಮುಂದಿನ ದಿನಗಳು ನಾವು ಹಿಂದಿನಿಂದಲೂ ಈ ಒಂದು ಇಲಾಖೆಯನ್ನ ಒಗ್ಗಟ್ಟಿನಿಂದ ಶಿಸ್ತುಬದ್ಧವಾಗಿ ಕೆಲಸವನ್ನು ಮಾಡಿ ಈ ಒಂದು ಇಲಾಖೆಯನ್ನ ಕಟ್ಟಿ ಬೆಳೆಸಿದ್ದೇವೆ. ಆ ಸಂಸ್ಥೆಯನ್ನ ಇವತ್ತು ಖಾಸಗೀಕರಣ ಕೊಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಹಕರಿಗೆ ಮತ್ತು ವಿದ್ಯುತ್ ನೌಕರರಿಗೆ ಮತ್ತು ಅಧಿಕಾರಿ ವರ್ಗದ ಎಲ್ಲರಿಗೂ ಕೂಡ ತೊಂದರೆಯನ್ನ ಅನುಭವಿಸಲಾಗ್ತದೆ ಅಂತ ನಾನು ಹೇಳ್ತಾ, ಕೇಂದ್ರ ಸರ್ಕಾರದೋಸ್ಕರ ನಾವು ಇವತ್ತು ಮುಷ್ಕರವನ್ನು ಹಮ್ಮಿಕೊಂಡು ಸ್ಟ್ರೈಕ್ ಮಾಡ್ತಾ ಇದ್ದೇವೆ. ಅದಕ್ಕೆ ಕೈ ಬಿಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ವಿದ್ಯುತ್ ಖಾಸಗೀಕರಣಗೊಳಿಸುವುದರಿಂದ ನಮ್ಮ ಗ್ರಾಹಕರಿಗೂ ಹಾಗೂ ನಮ್ಮ ಎಂಪ್ಲಾಯಿಗಳಿಗೂ ತುಂಬಾ ಅನಾನುಕೂಲ ಆಗ್ತದೆ. ಗ್ರಾಹಕರಿಗೂ ಕೂಡ ಮುಂದೆ ಅವರಿಗೆ ಯಾವುದೇ ರೀತಿಯ ಅನುಕೂಲ ಸಿಗುವುದಿಲ್ಲ. ಅವರಿಗೆ ಸಿಗುವಂಥ ಯಾವುದೇ ಫ್ರೀ ಬೆನಿಫಿಟ್ಸ್ ಆಗಲಿ ಏನೂ ಅವರಿಗೆ ಅನುಕೂಲ ಆಗುವುದಿಲ್ಲ. ಎಲ್ಲವನ್ನು ಪ್ರೈವೇಟೈಸ್ ಮಾಡೋದ್ರಿಂದ ಅವ್ರ ಗ್ರಾಹಕರ ಮೇಲೆ ಅತಿ ಹೆಚ್ಚಿನ ಹೊರೆ ಆಗ್ತದೆ. ಆ ಹೊರೆಯನ್ನು ತಪ್ಪಿಸೋಕ್ಕೋಸ್ಕರ ಅದು ನಮ್ಮ ಇಲಾಖೆಯು ಸರ್ಕಾರದ ಅಧೀನದಲ್ಲೇ ಇರಬೇಕಂತ ಕೇಳ್ಕೊಳ್ತಾ, ಹಾಗೆ ಈ ಕಾರ್ಮಿಕ ವಿರೋಧದ ನೀತಿಯನ್ನು ನಾವು ಎಲ್ಲ ಒಮ್ಮತದಿಂದ ಒಕ್ಕೂಟ ವ್ಯವಸ್ಥೆಯಿಂದ ಎಲ್ಲವನ್ನು ವಿರೋಧಿಸ್ತಾ ಇದ್ದೇವೆ. ಅದೇ ರೀತಿ ಈಗ ಮುಂದಿನ ಅಧಿವೇಶನದಲ್ಲಿ ಮಂಡಿಸುವ ವಿದ್ಯುತ್ ಖಾಸಗೀಕರಣವನ್ನು ಎಲ್ಲರೂ ವಿರೋಧಿಸ್ತಾ.
ದಿನಗಳಲ್ಲಿ ಇದು ಉಗ್ರ ರೂಪಕ್ಕೆ ತಾಳುವಂತಹ ಅವಕಾಶವನ್ನು ಕೇಂದ್ರ ಸರ್ಕಾರ ಕೊಡಬಾರದು. ಇಂದು ಜಗತ್ತು ಈ ಒಂದು ಉದಾರೀಕರಣ, ಜಾಗತೀಕರಣ ಮತ್ತು ಖಾಸಗೀಕರಣ ಎಂಬ ಮೂರು ಪಿಡುಗನ್ನು ಎದುರಿಸ್ತಾ ಇದೆ. ಅದರಲ್ಲಿ ಖಾಸಗೀಕರಣ ಅಂತದ್ದು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳ ಕೈಯಲ್ಲಿ ಸಿಕ್ಕಿ ಇವತ್ತು ಎಲ್ಲ ಇಲಾಖೆಗಳು ಖಾಸಗೀಕರಣತ್ತ ಸಾಗ್ತಾ ಇದೆ. ಒಂದು ಕಾಲದಲ್ಲಿ ನಮ್ಮ ವಿದ್ಯುತ್ ಇಲಾಖೆ ಹಲವಾರು ಇಲಾಖೆಗಳಿಗೆ ಆರ್ಥಿಕ ಸಹಾಯವನ್ನು ನೀಡಿದಂತಹ ಇಲಾಖೆ. ಆದರೆ ಇಂದು ಈ ವಿದ್ಯುತ್ ಇಲಾಖೆ ಖಾಸಗೀಕರಣ ಆಗುವಂತ ಅವಶ್ಯಕತೆ ಇದೆಯಾ? ಸಂಪತ್ತು ಇದೆ, ಅದನ್ನ ಪಡ್ಕೊಂಡ್ರೆ ನಾವು ಇನ್ನೂ ಅತ್ಯುತ್ತಮವಾಗಿ ಹಣ ಸಂಪಾದನೆ ಮಾಡುವಂತ ಇದೆ. ಆದ್ದರಿಂದ ನಮ್ಮ ಇಲಾಖೆಯ ಎಲ್ಲ ಸಹೋದ್ಯೋಗಿ ಮಿತ್ರರು ಇವತ್ತು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ವಿದ್ಯುತ್ ನೌಕರರಾದ ಮಹೇಶ್ ನಾಯ್ಕ್, ಶೇಖರ್ ನಾಯ್ಕ್, ನಾಗರಾಜ್ ಗೌಡ, ಮಹೇಶ್ ಪಟ್ಗಾರ್, ಪಿ ರಾಜೇಶ್, ಜಿಆರ್ ನಾಯ್ಕ್, ಗಜಾನನ್ ಮಡಿವಾಳ್, ಯಮುನಾ ನಾಯ್ಕ್, ಗೀತಾ ಗೌಡ, ಪುಷ್ಪ ಇತರರು ಇದ್ದರು. Canara Plus News, Kumta.